Friends, welcome back to Shridevi Manju Kannada volgs. Friends, ಎಲ್ಲರೂ ಹೆಂಗಿದ್ದೀರಿ? ಎಲ್ಲರೂ ಆರಾಮಿದ್ದೀರಾ ಅಂತ ಅನ್ಕೋತೀನಿ. ಫ್ರೆಂಡ್ಸ್, ಇವತ್ತು ನಮ್ಮ ಸಾತ್ವಿಕಗಳು ಸ್ಕೂಲ್ನಾಗ ಪೇರೆಂಟ್ಸ್ ಮೀಟಿಂಗ್ ಐತಿ, ಅದಕ್ಕೆ ಹೋಗಬೇಕು. ಟೈಮ್ ಈಗ 10 ಗಂಟೆಗೆ ಐತಿ, 10:30ಗೆ ಮೀಟಿಂಗ್ ಐತೆ ಅಂದಾರ. ನಾನು ಬೇಗ ಬೇಗ ರೆಡಿ ಹಾಕನ್ರಿ, ರೆಡಿಯಾಗಿ ಹೋಗ್ಬೇಕು ನೋಡ್ರಿ ಅಲ್ಲಿ. ಸಮನ್ವಿ ನೋಡ್ರಿ, ಇವತ್ತು ಶನಿವಾರ ಐತಂತ ಹೇಳಿ 8 ಗಂಟೆಗೆ ರೆಡಿಯಾಗಿ ನಿಂತಾಳು. ಅದು ನಮ್ಮ ಮನೆಯವ್ರ ಗ್ರೂಪ್ನ್ಯಾಗ ನಮ್ಮ ಮನೆಯವ್ರ ನಂಬರ್ ಐತಲ್ರ, ಹಿಂಗಾಗಿ ನಾನು ಮೆಸೇಜ್ ಅವರು ನೋಡೇ ಇಲ್ಲ, ನಮ್ಗೆ ಹೇಳೇ ಇಲ್ಲ. ಹಿಂಗಾಗಿ ನಾ 8 ಗಂಟೆಗೆ ರೆಡಿ ಮಾಡೇನಿ ಅವ್ರಿಗೆ. 8 ಗಂಟೆದಿಂದ ರೆಡಿಯಾಗಿ ಆಟ ಆಡ್ಕೋತ ನಿಂತಾರೆ ನೋಡ್ರಿ ಅವರು. ಇವ್ರನ್ನ ಕರ್ಕೊಂಡ ಪಾಲಕರಿಗೆನ ಬಾ ಅಂತ ಹೇಳ್ಯಾರ. ಹಿಂಗಾಗಿ ಇವ್ರು 8 ಗಂಟೆಗೆ ರೆಡಿಯಾಗಿ ಅವಾಗಿಂದ ಆಟ ಆಡ್ಕೋತ ನಿಂತಾರೆ. ಈಗೆಲ್ಲ ನಾಷ್ಟ ಅದು ಮಾಡ್ಸೀನಿ ರೀ. ನಾಷ್ಟ ಅದು ಮಾಡಿಸ ಇನ್ನು ಕರ್ಕೊಂಡು ಹೋಗ್ಬೇಕು ನೋಡ್ರಿ. ಈಗ ಸಾತ್ವಿಕ್ಗಳು ಸ್ಕೂಲಿಗೆ ಹೋಗ್ಬೇಕ್ರಿ ಈಗ. ಏ ನಡ್ರಿಪ್ಪಿ, ಹೋಗೋಣ. ಚಪ್ಪಲಿ ಹಾಕೊಂಡಿ ನೀನು? ನೋಡ್ರಿ, ಈಗ ಟೈಮ್ 12:30 ಆತ್ರಿ. ಈಗ ಸಾತ್ವಿಕ ಸಮನ್ವಿ ಸ್ಕೂಲ್ನಾಗ ಮೀಟಿಂಗ್ ಇತ್ತಲ್ಲ, ಪಾಲಕರ ಮೀಟಿಂಗ್ ಇತ್ತು, ಮುಗಿಸ್ಕೊಂಡ ವಾಪಸ್ ಮನೆಗೆ ಬಂದ್ರಿ. ಈಗ ಇನ್ನು ಮಧ್ಯಾಹ್ನಕ್ಕೆ ಏನಾರ ಅಡ್ಗೆ ಮಾಡ್ಬೇಕ್ರಿ. ರೊಟ್ಟಿ ಪಲ್ಯ ಐತ್ರಿ, ಅನ್ನ ಅಷ್ಟ ಮಾಡ್ಬೇಕು ಬಿಸಿದ. ಸ್ವಲ್ಪ ಅನ್ನ ಅದು ಮಾಡಿ ಆಮೇಲೆ ಇವ್ರಿಗೆ ಊಟ ಅದು ಮಾಡಿಸ್ಬೇಕ್ರಿ. ಆಮೇಲೆ ಊಟ ಅದು ಮಾಡಿ ಸಮನ್ವಿದ ಸ್ವಲ್ಪ ಕಟಿಂಗ್ ಮಾಡಿಸ್ಕೊಂಬರ್ಬೇಕಾಗೈತ್ರಿ. ಅದಕ್ಕೆ ಆಕಿ ಅವ್ರ ಎಲ್ಲ ಹೇರ್ ವಾಶ್ ಮಾಡ್ಕೊಂಡು ಆಮೇಲೆ ಬರ್ರಿ, ಆಮೇಲೆ ಮಾಡ್ತು ಅನ್ನಕತ್ತಾರು. ಅದಕ್ಕೆ ಸ್ವಲ್ಪ ಈಗ ಇದೆಲ್ಲ ತಲೆ ಅದು ತೊಳೆದ ಆಮೇಲೆ ಕಟಿಂಗ್ ಮಾಡಿಸ್ ಅಳಂಗಿಲ್ಲ, ಗುಡ್. ಆಮೇಲೆ ಕಟಿಂಗ್ ಮಾಡ್ಸಕ್ಕೆ ಕರ್ಕೊಂಡು ಹೋಗ್ಯಾನ್ರಿ ಈಕಿನ್ನ. ಈಗ ಆಕಿಗೆ ಎಲ್ಲ ಹೇರ್ ವಾಶ್ ಮಾಡ್ಕೊಂಡು ಸ್ವಲ್ಪ ಆರಿಸ್ಕೊಂಡು ಆಮೇಲೆ ಕಟಿಂಗ್ ಮಾಡಕ್ಕೆ ಕರ್ಕೊಂಡು ಹೊಂಟೇನಿ ನೋಡ್ರಿ. ಎಷ್ಟು ಚಂದ ಕುಂತಾಳೆ ನೋಡ್ರಿ ಸಮನ್ವಿ ಕಟಿಂಗ. ಪ್ರತಿ ಸಲ ಹೋದಾಗ ಭಾಳ ಹಠ ಮಾಡ್ತಿಳು. ಈ ಸಲ ನೋಡ್ರಿ ಏನು ಹಠ ಮಾಡಲ್ದ ಭಾಳ ಚಂದ ಕೂತಾಳು. ಸುಮ್ಮನೆ ಒಬ್ಬಾಕೆ ಕೂತ್ ಕಟಿಂಗ್ ಮಾಡಿಸ್ಕೊಳತ್ತಾಳ ನೋಡ್ರಿ ಈಕಿ. ಸಮ್ಮನ್ ಕಟಿಂಗ್ ನೋಡ್ರಿ ಅದ. ಇಲ್ಲಿ ನೋಡ್ಲಿ ಅಪ್ಪಿ, ಹಿಂದೋಳ. ಹಾಂ, ಎಲ್ಲ ಕೂದ್ಲ ಎಲ್ಲ ಹೋದು ಸಮ್ಮು. ಜುಟ್ಟ ಹೆಂಗೆ ಹಾಕೊಳಕಿನ್ನ? ಹಾಂ, ಹಾಕೊಳಕಿ ಜುಟ್ಟ? ಎರಡು ಜುಟ್ಟನ ಹಾಕೊಳಕಿ? ಬರ್ರಿ, ಬೇಗ ಬೇಗ ಊಟ ಮಾಡೋಣ. ಈಗ ನೋಡ್ರಿ, ಸಮನ್ವಿದೆಲ್ಲ ಕಟ್ಟಿಂಗ್ ಮುಗಿಸ್ಕೊಂಬಂದು ಆಕಿನೆಲ್ಲ ಫ್ರೆಶ್ ಮಾಡಿ ಆಮೇಲೆ ನಾನು ಬಿಸಿ ಅನ್ನ ಮಾಡಿದ್ನಿ. ಅನ್ನ ಸಮನ್ವಿ ಸಾತ್ವಿಕ ಇಬ್ಬರು ಅನ್ನ ಮೊಸ್ರು ಹಾಕಿ, ಅನ್ನ ಮೊಸ್ರು ಸ್ವಲ್ಪ ಪಲ್ಯ ಹಾಕೊಡೋಣಕತ್ರ ಅದನ್ನ ಹಾಕಿಕೊಟ್ಟೆ ನೋಡ್ರಿ ಅವ್ರಿಗೆ. ಊಟ ಅದು ಮಾಡಿ ಆಮೇಲೆ ಒಂದು ತಾಸು ಬಿಟ್ಟು ಆಮೇಲೆ ಸಮನ್ವಿ ಪಪ್ಪಾಯಿ ಹಣ್ಣು ಐತೆ ಮಮ್ಮಿ, ಇದನ್ನ ಹೆಂಚ್ಕೊಡು ಅಂತ ಅನ್ನಕತ್ತಿದ್ಲು. ಅದಕ್ಕೆ ಆಕೆಗೆ ಪಪ್ಪಾಯಿ ಹಣ್ಣು ಹೆಂಚ್ಕೊಡಾಕತ್ತೇನೆ ನೋಡ್ರಿ. ನಮ್ಮ ಸಮನ್ವಿಗೆ ಹಣ್ಣುಗಳು ಅಂದ್ರೆ ಭಾಳ ಅಂದ್ರೆ ಭಾಳ ಪ್ರೀತಿ ನೋಡ್ರಿ. ಪಪ್ಪಾಯಿ ಹಣ್ಣು ಅಂದರೂ ಭಾಳ ಇಷ್ಟ ರೀ ಆಕೆಗೆ. ಆಮೇಲೆ ಸಾಯಂಕಾಲ ಹಂಗೆ ಕುಂತಿದ್ದು, ಸಾತ್ವಿಕ ಕಬ್ಬು ತೊಗೊಂಬಂದಿದ್ದ, ಕಬ್ಬು ಸುಲಿದು ಕೊಡು ಮಮ್ಮಿ ಅಂತ ಹೇಳಿ ಕಬ್ಬು ಸುಲಿದು ಕೊಡಾತೀನಿ ನೋಡ್ರಿ ಅವ್ರಿಗೆ.
ನನಗೆ ಬೇಕು. ಕಬ್ಬು ಅಂದ್ರೆ ನನಗೂ ಇಷ್ಟನ ರೀ. ಮೊದಲು ನಾವು ಸಣ್ಣಾಗಿದ್ದಾಗಿಂದ ನೆನಪು ಆಕೈತ್ರಿ ನನಗೆ. ಕಬ್ಬು ನಾವು ಎಷ್ಟು ತಿಂತಿದ್ವು ಅಂದ್ರೆ ಈಗ ಬರೀ ಒಂದು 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 ಗೇನ್ ಕಬ್ಬು ತಿನ್ನೋದಕ್ಕೆ ನಮಗೆ ಸಾಕಾಗಿ ಹೋಕೈತಿ, ಬಾಯದು ನೋಸೈತಿ. ಆದ್ರೆ ಮೊದಲು ಒಂದು ಗಳ ಅಂತಾರಲ್ಲ, ಅಷ್ಟು ದೊಡ್ಡದು ಒಂದು ಗಳ ಕಬ್ಬು ತಿಂತಿದ್ವು. ಭಾಳ ಇಷ್ಟ ಆಗ್ತಿತ್ತು ರೀ ನಮ್ಗೆ. ನಮ್ಮ ಸಾತ್ವಿಕಿಗೂ ಕಬ್ಬು ಅಂದ್ರೆ ಭಾಳ ಇಷ್ಟ. ಸಮನ್ವಿ ಅವ ಇಬ್ಬರು ಜಗಳ ಮಾಡಕತ್ತಾರ ರೀ, ನನಗೆ ಬೇಕು ನಿನಗೆ ಬೇಕು ಅಂತ ಹೇಳಿ ಕಬ್ಬಿನ ಸಲುವಾಗಿ ಜಗಳ ಮಾಡತ್ತಾರು. ಹಂಗೆ ನೋಡಿರಿ, ಸಣ್ಣಾಗಿದ್ದಾಗ ಅದೊಂಥರ ಕಬ್ಬು ತಿನ್ನೋ ಮಜಾನ ಬೇರೆ. ನಮಗೂ ಅವ್ರು ತಿನ್ನೋದು ನೋಡಿ ನಮ್ದು ಚೈಲ್ಡ್ಹುಡ್ ಲೈಫ್ ಎಲ್ಲ ನೆನಪಾತು ನೋಡಿರಿ. ಆಮೇಲೆ ಅವ್ರ ಕಬ್ಬದು ತಿಂದಿನ ಕೈಕಾಲು ಮುತ್ತಿ ತೊಳ್ಕೊಂಡು ಆಮೇಲೆ ಸಾತ್ವಿಕಿಗೆ ದೇವ್ರಿಗೆ ದೀಪ ಹಚ್ಚಂತ ಅನ್ನತ್ತಿದ್ನಿ. ಅವ ಒಂದೊಂದು ಸಲ ಹೇಳಿದ್ರೆ ದೇವ್ರಿಗೆ ದೀಪ ಹಚ್ಚೋದು ಅದು ಎಲ್ಲ ಮಾಡ್ತಾನು. ಅವ್ನು ದೇವ್ರಿಗೆ ದೀಪ ಹಚ್ಚೋದಂದ್ರೆ ಇಷ್ಟ ರೀ. ಕೈಕಾಲು ತಕೊಂಡು ದೇವ್ರಿಗೆ ದೀಪ ಹಚ್ಚೋಣ ಅಂತ ಕೈಕಾಲು ತಕೊಂಡು ದೇವ್ರಿಗೆ ದೀಪ ಹಚ್ಚಿ ಊದಿನ ಕಡ್ಡಿ ಬೆಳಗಾಕತ್ತಾನ ನೋಡ್ರಿ. ನಾವು ಹುಡುಗರಿಗೆಲ್ಲ ಇಂಥವು ಸಣ್ಣ ಪುಟ್ಟ ಕೆಲಸವನ್ನು ಹಚ್ಚಬೇಕು, ಅವ್ರಿಗೂ ಸ್ವಲ್ಪ ಎಲ್ಲ ಕಲಿಸ್ದಂಗೂ ಆಗ್ತೈತಿ, ಆಮೇಲೆ ನಮಗೂ ಸ್ವಲ್ಪ ಹೆಲ್ಪ್ ಆಕೈತಿ. ಅದಕ್ಕೆ ಅವ್ರ ಕಡೆಯಿಂದ ನಾನು ಅವ್ರಿಗೂ ಎಲ್ಲ ಹೇಳ್ಕೊಟ್ಟಂಗೆ ಆಕೈತಿ ಅಂತ ಹೇಳಿ ಸಾತ್ವಿಕನ ಕೈಲಿ ಎಲ್ಲ ದೇವ್ರ ದೀಪ ಅದು ಹಚ್ಚೋದು, ಊದಿನ ಕಡ್ಡಿ ಬೆಳಗೋದು ಎಲ್ಲ ನಾವು ಯಾವ ರೀತಿ ಮಾಡ್ಬೇಕನ್ನೋದು ಅವ್ರಿಗೆ ಹೇಳ್ಕೊಟ್ಟಂಗೆ ಆಗ್ತೈತಿ ಅಂತ ಹೇಳಿ ಅವ್ರ ಕಡೆ ಮಾಡತ್ತೆ. ಸಮನ್ವಿ ನೋಡ್ರಿ, ಅವನ್ನ ಅವ ಮಾಡಾಕತ್ತಾನ ಅಂತೇಳಿ ನಾನು ಮಾಡ್ತೇನೆ ಅಂತೇಳಿ ಆಕಿಯು ಊದಿನ ಕಡ್ಡಿ ಬೆಳಗಾಕತ್ತಾಳ ನೋಡ್ರಿ. ದೇವ್ರಿಗೆ ವಿಭೂತಿ ಹಚ್ಕೊಂಡ ಊದಿನ ಕಡ್ಡಿ ಬೆಳಗಾಕತ್ತಾಳು. ಸಾತ್ವಿಕ್ ಏನು ಮಾಡ್ತಾನಲ್ಲ ನಾನು ಅದನ್ನು ಮಾಡ್ತಾನಂತ ಹಠ ಮಾಡ್ತಾಳ್ರಿ ಆಕಿ. ಸಣ್ಣ ಹುಡುಗರ ಹಿಂಗೆ ನೋಡ್ರಿ. ನೋಡ್ರಿ, ಈಗ ರಾತ್ರಿ ಊಟಕ್ಕೆ ಅನ್ನ ರೊಟ್ಟಿ ಅದಾವು, ಹಿಂಗಾಗಿ ರೊಟ್ಟಿ ಅದಾವ್ರಿ. ಅದಕ್ಕೆ ಅನ್ನ ಸ್ವಲ್ಪ ಹಾಕಿ ಮಾಡೀನಿ. ಆಮೇಲೆ ಸ್ವಲ್ಪ ಸೌತೆಕಾಯಿ ಪಲ್ಯ ಮಾಡಾಕತ್ತೇನಿ. ಸೌತೆಕಾಯಿ ಪಲ್ಯ ಮಾಡಾಕತ್ತೇನಿ ನೋಡ್ರಿ. ಆಲ್ಮೋಸ್ಟ್ ಜಾಸ್ತಿ ಮಾಡಂಗಿಲ್ಲ ರೀ ನಾನು, ಅದ ಇವತ್ತ ಮಾಡಾಕತ್ತೇನಿ ನೋಡ್ರಿ ಸೌತೆಕಾಯಿ ಪಲ್ಯ. ಚಲೋ ಆಕತ್ರಿ ಇದು ಸೌತೆಕಾಯಿ ಪಲ್ಯ. ಈಗ ಸೌತೆಕಾಯಿ ಪಲ್ಯ ಮಾಡೋಣ ಅಂತ. ಎಣ್ಣೆ ಹಾಕೇನ್ರಿ. ಏನಿಲ್ಲ, ಇದನ್ನ ಅಷ್ಟ ಸಿಂಪಲ್ ಆಗಿ ಮಾಡೋದ್ರಿ. ಸುಮ್ಮ ರಾತ್ರಿ ಊಟಕ್ಕೆ ಮತ್ತು ಬೇರೆ ಏನಾರ ಮಾಡಿದ್ರೆ ಉಳಿತೈತಿ ಅಂತ ಹೇಳಿ ಒಂದೆರಡು ಸೌತೆಕಾಯಿ ಇದ್ದು ಅದ್ರ ಸಲುವಾಗಿ ಇದನ್ನ ಮಾಡಿದ್ರ ಆತಂತ ಹೇಳಿ ಮಾಡತ್ತೇನಿ. ಎಣ್ಣೆ ಕಾದ ನಂತರ ಒಂದಿಷ್ಟು ಸಾಸ್ವೆ ಜೀರಿಗೆ ಹಾಕೇನ್ರಿ. ಹಾಕಿ ಇಲ್ಲಿ ಉಳ್ಳಾಗಡ್ಡಿ ಟೊಮೆಟೊ ಸೌತೆಕಾಯಿ ಹೆಂಚಿಟ್ಕೊಂಡೆ ನೀವನ್ನ. ಆಮೇಲೆ ಕರಿಬೇವು ಖಾಲಿ ಆಗಿತ್ರಿ, ಅದಕ್ಕೆ ಉಳ್ಳಾಗಡ್ಡಿ ಹಾಕ್ಬಿಟ್ನಿ.
ಆಮೇಲೆ ಸ್ವಲ್ಪ ಅರ್ಶಿನ ಪುಡಿ ಹಾಕತ್ತೇನೆ. ಸಾಂಬಾರಟ್ಟ ಮಾಡಿಬಿಟ್ಟಿದ್ರೆ ಆಗಿತ್ತು, ಆದ್ರೆ ರೊಟ್ಟಿ ಅದಾವಲ್ಲ, ರೊಟ್ಟಿ ಒಳಗೆ ಒಂದೊಂದು ರೊಟ್ಟಿ ತಿಂದ್ರ ಆತಂತ ಹೇಳಿ, ರೊಟ್ಟಿ ಒಳಗೆ ಸಾಂಬಾರ್ನಾಗ ರೊಟ್ಟಿ ತಿನ್ನಕ್ಕೆ ಚಲೋ ಅನ್ಸಂಗಿಲ್ಲ ಅಂತ ಹೇಳಿ ಸೌಂತಿಕಾಯಿ ಪಲ್ಯ ಮಾಡೀನಿ. ಅದನ್ನ ಸ್ವಲ್ಪ ದೆಸಳಂಗೆ ಮಾಡಿದ್ರೆ ಸ್ವಲ್ಪ ರಸ, ದೆಸಳು ಅಂದ್ರೆ ಸ್ವಲ್ಪ ರಸ ಇಟ್ಟು ಮಾಡಿದ್ರೆ ಅದು ಎಲ್ಲ ಥರ ಚಲೋ ಆಕೈತೆ ಅಂತ ಹೇಳಿ, ಅನ್ನದಾಗೂ ಚಲೋ ಆಕೈತಿ, ಆಮೇಲೆ ರೊಟ್ಟ್ಯಾಗೂ ನಡಿತೈತೆ ಅಂತ ಹೇಳಿ ಅದನ್ನ ಮಾಡಾಕತ್ತೀನಿ ನೋಡ್ರಿ ಈಗ.
ಈಗ ನೋಡ್ರಿ ಉಳ್ಳಾಗಡ್ಡಿ, ಆಮೇಲೆ ಸೌತೆಕಾಯಿ, ಟೊಮೆಟೊ ಎಲ್ಲ ಒಂದು ಸ್ವಲ್ಪ ಎಣ್ಣೆ ಒಳಗೆ ಹಾಕಿ ಫ್ರೈ ಮಾಡ್ರೆ ನೋಡ್ರಿ ಸೌತೆಕಾಯಿ ಪಲ್ಯ ರೆಡಿ ಆಯ್ತು. ಆಮೇಲೆ ನಾನು ಬೆಳಗ್ಗೆ ನಾಷ್ಟಾಕನ ಜೋಳದ ವಡೆ ಮಾಡ್ಬೇಕಂತ ಅನ್ಕೊಂಡೀನಿ. ಅದಕ್ಕೆ ಅದನ್ನೆಲ್ಲ ಪ್ರಿಪೇರ್ ಮಾಡ್ಕೊಕತ್ತೇನೆ ನೋಡ್ರಿ. ಅದನ್ನೆಲ್ಲ ಹಿಟ್ಟು ನಾದಿಟ್ಟು ಆಮೇಲೆ ಹುಡುಗರಿಗೆ ಸಾತ್ವಿಕ ಸಮನ್ವಿ ಎಲ್ಲರೂ ಕೂಡಿ ಊಟ ಮಾಡಿ.
ಟೈಮ್ ನೋಡ್ರಿ ಈಗ 11 ಗಂಟೆ ಆಗೈತ್ರಿ. ಈಗ ಬಿಗ್ ಬಾಸ್ ಮುಗೀತು ನೋಡ್ರಿ. ಬಿಗ್ ಬಾಸ್ ಮುಗಿದಿಂದ ಮಕ್ಕೋದ್ರಿ ನಾ ಅಂತೂ ಪ್ರತಿದಿನ ಡೈಲಿ ಬಿಗ್ ಬಾಸ್ ನೋಡೇ ಮಕ್ಕೋತೇನೆ ರೀ. ಬಿಗ್ ಬಾಸ್ ಫುಲ್ ಫ್ಯಾನ್ ಅನ್ ನೋಡ್ರಿ ನಾ ಅಂತೂ. ಸಾತ್ವಿಕ ಸಮನ್ವಿ ಇಬ್ಬರು ಮಕ್ಕೊಂಡಾರ್ರಿ. ಫ್ರೆಂಡ್ಸ್, ಇಲ್ಲಿವರೆಗೂ ಈ ವಿಡಿಯೋ ನೋಡಿದ್ರಲ್ಲ ಫ್ರೆಂಡ್ಸ, ಈ ವಿಡಿಯೋ ಇಷ್ಟ ಆದ್ರೆ ಪ್ಲೀಸ್ ಒಂದು ಲೈಕ್ ಮಾಡಿ, ಶೇರ್ ಮಾಡಿ, ಹಾಗೂ ನಾ ಯಾವ ರೀತಿ ವಿಡಿಯೋ ಮಾಡ್ಬೇಕನ್ನೋದ ಕಾಮೆಂಟ್ ಮಾಡಿರಿ. ಆಮೇಲೆ ನಾನು ವಿಡಿಯೋದಾಗ ಏನಾದ್ರು ಚೇಂಜಸ್ ಮಾಡ್ಕೋಬೇಕಾಗಿದ್ರೆ ಅದನ್ನೂ ಹೇಳ್ರಿ. ಪ್ಲೀಸ್ ನನ್ನ ಚಾನಲನ್ನು ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ. Thank you.